ಶ್ರವಣ ಹಾಗೂ ದೃಷ್ಟಿದೋಷ ಹೊಂದಿರುವವರು ಚಿತ್ರಮಂದಿರಗಳಲ್ಲಿ ಚಿತ್ರ ವೀಕ್ಷಿಸಲು ಪೂರಕ ವಾತಾವರಣ ನಿರ್ಮಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಜಾರಿಗೆ ತಂದಿರುವ ಮಾರ್ಗಸೂಚಿ ಅನುಷ್ಠಾನ ಕುರಿತ ಸಮಾವೇಶ ಬೆಂಗಳೂರಿನಲ್ಲಿಂದು ನಡೆಯಿತು. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ಬೆಂಗಳೂರಿನ ಸೆನ್ಸಾರ್ ಮಂಡಳಿ ಸಹಯೋಗದಲ್ಲಿ ನಡೆದ ಸಮಾವೇಶದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸುರೇಶ್, ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್, ಚಂದ್ರಶೇಖರ್, ಹಿರಿಯ ಕಲಾವಿದ ಸುಂದರ್ರಾಜ್, ಪ್ರಮೀಳಾ ಜೋಷಾಯ್, ಹಿರಿಯ ಪತ್ರಕರ್ತ ರವೀಂದ್ರ ಭಟ್ ಮತ್ತಿತರರು ಪಾಲ್ಗೊಂಡಿದ್ದರು.
ಚಲನಚಿತ್ರ
ಸೆನ್ಸಾರ್ ಮಂಡಳಿಯ ಪ್ರಾದೇಶಿಕ ಅಧಿಕಾರಿ ಯಶವಂತ್ ಸಹನಾಯ್ ಮಾರ್ಗಸೂಚಿಯ ಉದ್ದೇಶಗಳನ್ನು ಪ್ರಾತ್ಯಕ್ಷಿಕೆ ಮೂಲಕ ವಿವರಿಸಿದರು.
ಮುಖ್ಯವಾಗಿ ಹಿಯರಿಂಗ್ ಆ್ಯಂಡ್ ವಿಜುವಲ್ ಇಂಪೇರ್ಡ್, ಶ್ರವಣ ದೋಷ ಹಾಗೂ ದೃಷ್ಟಿದೋಷ ಇರ್ತಕ್ಕಂತಹ ದಿವ್ಯಾಂಗರಿಗೆ, ಡಿಫರೆಂಟ್ಲಿ ಏಬಲ್ಡ್ ಪರ್ಸನ್ಸ್, ಅವರು ಎಲ್ಲರಂತೆ ಚಿತ್ರವನ್ನು ನೋಡಿ.
ಆ ಥರದ್ದು
ಶ್ರವಣದೋಷವುಳ್ಳ ನಿರಂಜನ್ ಭಟ್ ಮಾರ್ಗಸೂಚಿ ಅನುಷ್ಠಾನ ವೇಳೆಯಲ್ಲಿ ಹೆಚ್ಚಿನ ಶಬ್ದಕ್ಕೆ ಅವಕಾಶ ನೀಡದಂತೆ ರೂಪಿಸುವಂತೆ ತಿಳಿಸಿದರು.
ವಿಷಯಗಳಲ್ಲಿ ಆ ಥರ ಮಾಡಲಿಕ್ಕೆ ಏನು ಸಾಧ್ಯತೆ ಇದೆ ಅನ್ನೋದನ್ನು ಯೋಚನೆ ಮಾಡಿದರೆ ಒಂದು ವಿಚಾರ. ಇದನ್ನು ಎಲ್ಲರೂ ಸೀರಿಯಸ್ ಆಗಿ ನಿಮ್ಮ ಪಿಕ್ಚರ್ ಥ್ರೂ ಆಗಬೇಕು, ಬೇರೆದವ್ರು ಇದನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ಆ ಗೈಡ್ಲೈನನ್ನು ಥಿಯೇಟರ್ ಅವರು ಎಲ್ಲರೂ ಅಡಾಪ್ಟ್ ಮಾಡಿದರೆ ಲಾಸ್ಟ್ ಮೈಲ್ ಇವನ್ ಹಳ್ಳಿಯಲ್ಲಿ ಕೂತ್ಕೊಂಡವನು ಮಾಡ್ಬೋದು.
ಟೆಕ್ನಾಲಜಿ
ಮತ್ತೋರ್ವ ಶ್ರವಣ ದೋಷವುಳ್ಳ ಕೈಲಾಶ್ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮಾರ್ಗಸೂಚಿಗಳನ್ನು ಸಿನಿಮಾ ಮಂದಿರಗಳಲ್ಲಿ ಜಾರಿಗೆ ತರುವ ಮೂಲಕ ತಮ್ಮ ಸಮುದಾಯವು ಚಿತ್ರ ವೀಕ್ಷಿಸಲು ಅನುಕೂಲ ಮಾಡಿಕೊಡಬೇಕು ಎಂದರು.
ಸಿನಿಮಾ ಆ್ಯಪ್ ಅಂತ ಇದೆ. ಸೊ ಅನ್ ಸೊ ಇದು ಓ ಟಿ ಇದ್ರ ನೋಬೋಫ್ಲಿಕ್ಸ್ ಅಂತ ಇನ್ನೊಂದು ಆ್ಯಪ್ ಇದೆ, ಎಲ್ಲಿ ನಮಗೆ ಅದನ್ನು ಅಲ್ಲಿ ಕೂಡ ಆಡಿಯೋ ಡಿಸ್ಕ್ರಿಪ್ಷನ್ ಮಾಡಿ ಹಾಕಿದ್ದಾರೆ. ಸೊ ನಮಗೆ ನೋಡ್ಬೋದು, ನಾವು ಆ ಮೂವಿನೂ ನಾವು ಕೂಡ ಎಂಜಾಯ್ ಮಾಡ್ಬೋದು.
ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳನ್ನು ಜಾರಿಗೆ ತರಲು ಸಿದ್ಧವಿರುವುದಾಗಿ ತಿಳಿಸಿದರು.
Nine nine percent ninety nine point nine nine ಪರ್ಸೆಂಟ್ಗೂ ಎಲ್ಲ ಸೀಟ್ಗಳಲ್ಲಿ ಎಲ್ಲರೂ ಭಗವಂತ ಎಲ್ಲ ಕೊಟ್ಟಿರುವಂಥವ್ರನ್ನ ಆರೋಗ್ಯವಾಗಿ ಎಲ್ಲ ಇರ್ಬೋದು. ಆದರೆ ಇದು ತುಂಬ ಚಾಲೆಂಜಿಂಗು.